ಹಾಯ್ ಫ್ರೆಂಡ್ಸ್, Priyadarshini vlogsಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಫ್ರೂಟ್ ಸ್ಯಾಲೆಡ್ ಮಾಡ್ತಾಯಿದ್ದೆ. ನಾನು ಏನೇನು ಹಾಕಿದೆ, ಯಾವ ಥರ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ಫಸ್ಟು ಆ್ಯಪಲ್ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ್ಯಪಲ್ನ ಒಂದು ಆ್ಯಪಲ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ಮಕ್ಕಳು ಕೊಡೋದಾದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ. ಇವಾಗೆಲ್ಲನೂ ನಾನು ಆ್ಯಪಲ್ ಕಟ್ ಮಾಡಿದಾಗಿದೆ. ಇವಾಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಡ್ರೈ ಫ್ರೂಟ್ಸು, ಬಾದಾಮಿ ಮತ್ತು ಗೋಡಂಬಿ ತೊಗೋತಾ ಇದ್ದೀನಿ. ಬಾದಾಮಿ ನಾನು ಸ್ವಲ್ಪ ಇತ್ತು, ಹೀಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇವಾಗ ಬಾಳೆಹಣ್ಣು ತೊಗೋತಾ ಇದ್ದೀನಿ. ಬಾಳೆಹಣ್ಣು ನಿಮ್ಮ ಕಡೆ ಪಚ್ಚ ಬಾಳೆಹಣ್ಣು ಇದ್ದರೆ ತೊಗೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ನನ್ನ ಕಡೆ ಸಹ ಚಿಕ್ಕ ಚಿಕ್ಕದು ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಇರೋದ್ರಿಂದ ಅದನ್ನ ಎರಡು ತೊಗೊಂಡಿದ್ದೀನಿ. ಅದನ್ನು ಹಾಕ್ತಾಯಿದ್ದೀನಿ ಕಟ್ ಮಾಡಿಬಿಟ್ಟು. ಇವಾಗ ಅದನ್ನ ಬಾಳೆಹಣ್ಣು, ಆ್ಯಪಲ್ಲು, ಡ್ರೈ ಫ್ರೂಟ್ಸು ಎಲ್ಲ ಹಾಕಿದಾದಮೇಲೆ ನಾನಿಲ್ಲಿ ಶುಗರ್ ಹಾಕೋತಾ ಇದ್ದೀನಿ. ಈ ಶುಗರ್ ಬೇಡ, ಸ್ಕಿಪ್ ಮಾಡ್ತೀನಿ ಅಂದರೆ ಖಂಡಿತ ಜೇನುತುಪ್ಪ ಹಾಕ್ಕೊಳ್ಳಿ, ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಶುಗರ್ ಹಾಕೋತಾ ಇದ್ದೀನಿ. ಶುಗರ್ ಆದಮೇಲೆ ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಬಟ್ಟು ತುಂಬ ಡಯಟ್ ಕಾನ್ಷಿಯಸ್ ಇರೋರು ತುಪ್ಪ ಆಗಲಿ, ಈ ಶುಗರ್ ಬದಲು ಇದು ಜೇನುತುಪ್ಪ ಈ ಥರ ನೀವು ಇದು ಮಾಡ್ಕೋಬೋದು. ಮತ್ತು ಇಲ್ಲಿ ನಾನು ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಲು ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ನಮ್ಮ ಮಕ್ಕಳಿಗೆ ಹಾಲು ಕುಡಿಯೋಲ್ಲ ಅಂತ ಹೇಳ್ಬಿಟ್ಟು ಕೆಲವು ಮಕ್ಕಳು ಹಾಲೇ ಕುಡಿಯೋಲ್ಲ, ಅಂಥ ಮಕ್ಕಳಿಗೆ ಖಂಡಿತ ಇದನ್ನು ತಿನ್ನಿಸ್ಬೋದು. ತುಂಬ ಹೆಲ್ದಿಯಾಗೂ ಇರುತ್ತೆ, ಹಾಲು ಕುಡ್ದಂಗಿರುತ್ತೆ, ಫ್ರೂಟ್ಸು ತಿಂದಂಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ಹೆಲ್ದಿ ಕೊಡೋಣ ಅಂದಾಗ ಇದನ್ನು ರೆಡಿ ಮಾಡಿಟ್ಕೊಂಡು ಕೊಡ್ಬೋದು ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸಾಯಂಕಾಲ ಸ್ಕೂಲಿಂದ ಬಂದಮೇಲೆ ಏನಾದರೂ ಹೊಟ್ಟೆ ಹಸಿವಾಗಿರುತ್ತೆ, ಏನಾದರೂ ಜಂಕ್ ಫುಡ್ಸ್ ಕೇಳ್ತವೆ, ಅದ್ರ ಬದಲು ಇದನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತಲ್ವ. ಇವಾಗ ನಾನು ಸ್ವಲ್ಪ ದಾಳಿಂಬೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ದಾಳಿಂಬೆ ಹಣ್ಣುಗಳು ತುಂಬ ಬೆಸ್ಟ್ ಅಲ್ವಾ ಹೆಲ್ತ್ಗೆ. ಅದಕ್ಕೆ ಆಲ್ಮೋಸ್ಟ್ ಆಲ್ ಎಲ್ಲ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ ನಾನು ಇದರಲ್ಲಿ. ಇವಾಗೆಲ್ಲ ಹಾಕ್ಕೊಂಡಾದಮೇಲೆ ನಾನು ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ, ಕ್ಲೀನಾಗಿ ಮಿಕ್ಸಪ್ ಆಗಲಿ ಅಂತ ಹೇಳ್ಬಿಟ್ಟು. ಇದು ಕ್ಲೀನಾಗಿ ಮಿಕ್ಸಪ್ ಆಗಲಿ. ಇವಾಗ ನಾನು ದಾಳಿಂಬೆ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ದಾಳಿಂಬೆ ಕಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹೀಗಾಗಿ ಅವಳಿಗೆ ದಾಳಿಂಬೆ ಜ್ಯೂಸ್ ಮಾಡಿಕೊಡೋಣ, ಕುಡಿಯೋಕ್ಕೆ ಚೆನ್ನಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೆ. ಇವಾಗ ನೋಡಿ, ಕೆಲವರು ದಾಳಿಂಬೆ ಅದನ್ನು ಸಿಪ್ಪೆ ತೆಗೆಯೋದು ತುಂಬ ಕಷ್ಟ ಅಂತಾರೆ, ಈ ಥರ ಯೂಸ್ ಮಾಡ್ಕೋಬೋದು ನೋಡಿ. ಆ ಸೈಡಲ್ಲಿರೋ ತೆಗ್ದ್ಬಿಟ್ಟು ಕ್ಲೀನಾಗಿ ಕಾರ್ನರಲ್ಲಿ ಈ ಥರ ಕಟ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಈ ರೀತಿ ಬಂದಾಗ ಕ್ಲೀನಾಗಿ ಎಸಳು ಎಸಳು ಬರುತ್ತೆ, ಈ ಥರ ತೆಗಿಬೋದು. ಈ ಥರ ತೆಗೆದ್ಬಿಟ್ಟಾಗ ನೋಡಿ ಈ ಥರ ಆಗಿದೆ, ಈ ಥರ ಬಂದಿದೆ ನೋಡಿ, ಎಷ್ಟು ಸಖತ್ತಾಗಿದೆ ಅಲ್ವಾ ಕಲರ್, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ ಕೂಡ. ಇವಾಗ ಇದನ್ನು ನಾನು ಮಿಕ್ಸರ್ ಜಾರಲ್ಲಿ ಹಾಕುತ್ತಾ ಇದ್ದೀನಿ.
ಎಲ್ಲನೂ ಹಾಕೋತಾ ಇದ್ದೀನಿ. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೆ. ಇದು ಫ್ರೂಟ್ ಸ್ಯಾಲಡಲ್ಲಿ ತುಪ್ಪ ಇದು ಹಾಕಿದ್ನಲ್ವ ಶುಗರು, ತುಪ್ಪ ಅವಳು ತಿನ್ನಲ್ಲ. ಹೀಗಾಗಿ ಅವಳಿಗಂತ ಸಪ್ರೇಟು ದಾಳಿಂಬೆ ಜ್ಯೂಸ್ ಮಾಡೋಣ, ಹೆಲ್ದಿಯಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಶುಗರ್ ಹಾಕ್ಕೊಂಡಿದ್ದೀನಿ. ಏನಂದರೆ ಫ್ರೂಟ್ ಜ್ಯೂಸ್ ಮಾಡುವಾಗ ಶುಗರ್ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಯಾಕಂದರೆ ಶುಗರ್ ಫಸ್ಟ್ ಆಫ್ ಆಲ್ ಹೆಲ್ತಿಗಂತೂ ಖಂಡಿತ ಒಳ್ಳೆಯದಲ್ಲ. ಬಟ್ ಸಪ್ಪೆ ಕೊಟ್ಟರೆ ಮಾತ್ರ ಮಕ್ಕಳಂತೂ ಖಂಡಿತ ಕುಡಿಯೋಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿ ಬಂದಿದೆ ದಾಳಿಂಬೆ ಜ್ಯೂಸು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಕುಡ್ಕೊಳ್ಳಿ, ಯಾವ ರೀತಿ ಇತ್ತು ಅಂತ ಟೇಸ್ಟ್ ಕಮೆಂಟ್ ಮಾಡಿಬಿಟ್ಟು ಹೇಳಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ friends. Thank you for supporting friends. Thank you.